ಎಲ್ರಿಗೂ ನಮಸ್ಕಾರ. Temporary power connection ಗೆ ಈ ಮೇಲ್ ಕಾಣಿಸಿದ ದಾಖಲೆಗಳು ಬಹುಮುಖ್ಯವಾಗಿ ಅವಶ್ಯಕತೆ ಇದೆ. ತರ್ಟಿ ಫಾರ್ಟಿ ಸೈಟಲ್ಲಿ ಮನೆ ಕಟ್ಟೋದಕ್ಕೆ ಈ ಮೇಲೆ ಕಾಣಿಸಿದ ದಾಖಲೆಗಳನ್ನು temporary connection ತಗೊಳ್ಳಿಕ್ಕೆ ನೀಡಬೇಕಾಗುತ್ತೆ. ಇದರ ಜೊತೆಗೆ ಫಾರ್ಟಿ ಸಿಕ್ಸ್ಟಿ ಸೈಟಲ್ಲಿ ಮನೆ ಕಟ್ಟಬೇಕಾದ್ರೆ ಸ್ಯಾಂಕ್ಷನ್ ಪ್ಲಾನು ಕೂಡ ಆ, ಅವಶ್ಯಕ ಇರುತ್ತೆ. Temporary ಕನೆಕ್ಷನ್ಗೆ ಎಷ್ಟು ಚಾರ್ಜ್ ಆಗುತ್ತೆ, ಏನೆಲ್ಲ ಕಟ್ಟಬೇಕು ಅನ್ನೋದನ್ನು ಈ ಮೇಲೆ ಕಾಣಿಸಿದಂತೆ ಒಂದು ಅಂದಾಜಾಗಿ ಆ, ಒಂದು ಪಟ್ಟಿ ಮಾಡಿದ್ದೀನಿ. ಈ ಮೇಲಿನಂತೆ ನೀವು ನೋಡ್ಬೋದು. ಈ temporary ಕನೆಕ್ಷನನ್ನು ನೀವು ಕೂಡ ಆನ್ಲೈನಲ್ಲಿ ಅಪ್ಲೈ ಮಾಡಿ ತಗೋಬೋದು.
BESCOM co dot in website open ಮಾಡಿ.
R A P D R P ಏರಿಯಾದಲ್ಲಿ ಕ್ಲಿಕ್ here ಅಂತ ಕ್ಲಿಕ್ ಮಾಡಿ. ಸೆಲೆಕ್ಟ್ ಅಪ್ಲಿಕೇಶನಲ್ಲಿ ಎಲ್ ಟಿ ತಗೊಳ್ಳಿ. ಪರ್ಸನಲ್ ಡೀಟೇಲಲ್ಲಿ ನಿಮ್ಮ ಹೆಸರು, email I D, mobile number ಮತ್ತು Aadhaar I D hockey save ಮಾಡಿ. ಪವರ್ ಸಪ್ಲೈ ಬೇಕಾಗಿರೋ ಅಡ್ರೆಸ್ಸನ್ನು ಫಿಲ್ ಮಾಡಿ. ಕರೆಸ್ಪಾಂಡೆನ್ಸ್ ಅಡ್ರೆಸ್ಸನ್ನು ಕೂಡ ಫಿಲ್ ಮಾಡಿ. ಮಿಸೆಲೇನಿಯಸ್ ಡೀಟೇಲ್ ಎಂಟ್ರಿ ಮಾಡಬೇಕಾಗುತ್ತೆ. ಪವರ್ ಸಪ್ಲೈ ರಿಕ್ವೈರ್ಡ್ ಜಾಗದಲ್ಲಿ temporary connection ತಗೊಳ್ಳಿ. ಬಿಲ್ಲಿಂಗು ಪೋಸ್ಟ್ ಪೇಡಾ, ಪ್ರೀಪೇಡಾ, ಲೊಕಾಲಿಟಿ ಮತ್ತು ಕೆ ಇ ಬಿ ಆಫೀಸ್ ಯಾವ್ದು ಬರುತ್ತೆ, ಎಷ್ಟು ಲೋಡ್ ಬೇಕಾಗುತ್ತೆ, ಒನ್ ಕೆ ವಿನ, ಎರಡು ಕೆ ವಿನ, ಮೂರು ಕೆ ವಿನ, ಮತ್ತು ಮೋಟ್ರು, ಬೋರ್ ಮೋಟ್ರು ಎಷ್ಟು ಎಚ್ ಪಿ ಇದೆ, ಫೋರ್ ಎಚ್ ಪಿನ, ಫೈವ್ ಎಚ್ ಪಿನ ಅಂತ ಮೆನ್ಷನ್ ಮಾಡಿ. ಟೋಟಲ್ ನಿಮ್ಗೆ ಎಷ್ಟು ಎಚ್ ಪಿ ಅಂತ ಮೆನ್ಷನ್ ಮಾಡಿದ್ರೆ ಅದಕ್ಕೆ ತಕ್ಕನಾಗಿ ಅಮೌಂಟ್ ಕ್ಯಾಲ್ಕುಲೇಟ್ ಆಗುತ್ತೆ. ರಿಕ್ವೈರ್ಡ್ ವೋಲ್ಟೇಜ್ ಟೂ ತರ್ಟಿನ, ಫೋರ್ ತರ್ಟಿನ ಮತ್ತು ಸಿಂಗಲ್ ಫೇಸಾ, ತ್ರೀ ಫೇಸ್ ಅಂತಲೂ ಸೆಲೆಕ್ಟ್ ಮಾಡಿ ಸೇವ್ ಮಾಡಿ. ಲೈಸೆನ್ಸ್ ಡೀಟೇಲ್ಸ್ನಲ್ಲಿ ಕಾಂಟ್ರಾಕ್ಟರ್ ಡೀಟೇಲು ಮತ್ತು ಲೈಸೆನ್ಸ್ ನಂಬರ್ ಬೇಕಾಗುತ್ತೆ ಮತ್ತು ಸೂಪರ್ವೈಸರ್ I D ಮತ್ತು ನಂಬರ್ ಬೇಕಾಗುತ್ತೆ. ಇದು ನಿಮ್ಮ ಬಳಿ ಇಲ್ಲ ಅಂದರೆ ಯಾರಾದರೂ ಕಾಂಟ್ರಾಕ್ಟರ್, ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಮಾಹಿತಿನ ಪಡ್ಕೊಂಡು ಇಲ್ಲಿ ಫೀಡ್ ಮಾಡಿ. ಇಲ್ಲ ಅಂತಂದರೆ ನೀವು ಅವ್ರ ಮುಖಾಂತರ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಮಿಸಲಿನಿಯಸ್ ಡೀಟೇಲ್ ಟೂನಲ್ಲಿ ownership detail, site detail, measurement feed ಮಾಡಬೇಕಾಗುತ್ತೆ. ಸೈಟಿಗೆ ಸಂಬಂಧಪಟ್ಟ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಿ, I D ಪ್ರೂಫನ್ನು ಅಪ್ಲೋಡ್ ಮಾಡಿ ಸೇವ್ ಮಾಡಿ. ಸಿಸ್ಟಮ್ ಕ್ಯಾಲ್ಕುಲೇಷನ್ ಮಾಡಿರತಕ್ಕಂಥ ಅಮೌಂಟನ್ನು ಆನ್ಲೈನಲ್ಲಿ ಪೇ ಮಾಡಿ. ಎಲ್ ಟಿ ಅಗ್ರಿಮೆಂಟ್ ಇದೆ, ಅಗ್ರಿಮೆಂಟ್ನ ಡೌನ್ಲೋಡ್ ಮಾಡಿ. Five hundred rupees bond paper ಮೇಲೆ ಪ್ರಿಂಟೌಟ್ ತೊಗೊಂಡು, ಅಪ್ಲಿಕೇಶನನ್ನು ಪ್ರಿಂಟೌಟ್ ತೊಗೊಂಡು ನೀವು ಸಬ್ಮಿಟ್ ಮಾಡಿದ್ರೆ ನಿಮಗೆ temporary ಕನೆಕ್ಷನನ್ನು ಕೊಡ್ತಾರೆ. ಇಷ್ಟೆಲ್ಲ ನಿಮಗೆ ಮಾಡಲಿಕ್ಕೆ ಸಾಧ್ಯತೆ ಆಗಲಿಲ್ಲ ಅಂತಂದರೆ ಈ ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಯಾರಿದ್ದಾರೆ ಅವರ ಬಳಿ ನೀವು ಈ ಎಲ್ಲ ದಾಖಲೆಯನ್ನು ಕೊಟ್ಟರೆ ಅವರು ಅದನ್ನು ಫೀಡ್ ಮಾಡಿ ನಿಮಗೆ temporary connection ಕೊಡಲಿಕ್ಕೆ ಸಹಾಯವನ್ನು ಮಾಡ್ತಾರೆ. ಪವರ್ ಇಲ್ಲದೆ ಮನೆ ಕಟ್ಟೋದಕ್ಕಾಗಲ್ಲ. ಪವರ್ ತಗೊಂಡೇ ಮನೆಯನ್ನು ಪ್ರಾರಂಭ ಮಾಡಬೇಕಾಗುತ್ತೆ. ಮನೆ ಒಂದು ವೇಳೆ ಪ್ರಾರಂಭ ಮಾಡಿಕೊಂಡ ನಂತರ ನೀವು ಪವರ್ಗೆ ಅಪ್ಲೈ ಮಾಡಿದ್ರೆ ಪವರ್ ಕನೆಕ್ಷನ್ ಕೊಡೋದಿಲ್ಲ. ಇದು ತಮಗೆ ತಿಳಿದಿರಬೇಕು. ಒಂದು five K V A three phase ತೊಗೊಳ್ಬೇಕಂದ್ರೆ ಒಂದು forty to forty five thousand rupees ಆಗುತ್ತೆ. ಸೊ ಇದನ್ನು ಯಾರಾದರೂ ಕಾಂಟ್ರಾಕ್ಟರ್ಗಳಿಗೆ ಕೊಟ್ಟರು ಕೂಡ ಅವರು ಕೂಡ ಆನ್ಲೈನಲ್ಲಿ ಫೀಡ್ ಮಾಡಿಸಿ ತಮಗೆ ಕನೆಕ್ಷನ್ನ ತಮ್ಮ ಸೈಟ್ಗೆ ಡೈರೆಕ್ಟಾಗಿ ಬಂದು ಕನೆಕ್ಷನ್ನ ಮಾಡಿ ಕೊಡ್ತಾರೆ. ಈ ಡೀಟೇಲ್ಸನ್ನು ಕೂಡ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ತಾವಲ್ಲಿ ಗಮನಿಸ್ಬೋದು. ಮನೆ ಕಟ್ಟೋದಕ್ಕಿಂತ ಮುಂಚೆ temporary connection ಹೇಗೆ ತಗೋಬೇಕು ಅಂತ ಸಣ್ಣದಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇದು ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ. Thank you.